ಈಶಾನಿ ಎಂಥ ಮಿಂಡ್ರಿ ಹೆಂಗ್ಸು ಅಂತಂದರೆ, ಬಿಗ್ ಬಾಸಿಂದ ಕ್ಯಾಕರ್ಸ್ ಊರಿ ಎಲಿಮಿನೇಷನ್ ಮಾಡಿ ಭಾಳ ದಿನಗಳ ಹಿಂದೆ ಕಳಿಸಿದ್ರು ಕೂಡ ಏನೋ ಒಂದು ಮನೆಯೊಳಗೆ ಎಂಟರ್ಟೈನ್ಮೆಂಟ್ ಸಿಗಲಿ ಅಂತ ಹೇಳಿ ಮನೆಯೊಳಗೆ ಕರೆಸಿದ್ರೆ ಈ ಮಿಂಡ್ರಿ ಗುಡ್ದೊಳಗೆ ಬಂದ್ಬಿಟ್ಟು ಮಾಡಿದ್ದೇ ಬೇರೆ. ಒಳಗಡೆ ಬಂದ್ಬಿಟ್ಟು ಸಾಕಷ್ಟು ಪ್ರತಾಪ್ ಮೇಲೆ ಅಲಿಗೇಟ್ ಕೂಡ ಮಾಡ್ತಿದ್ದಾಳೆ. ಪ್ರತಾಪ್ಗೆ ಹೊರಗಡೆ ಇರೋಂಥ ಸಪೋರ್ಟನ್ನು ನೋಡಿ ಬೆಚ್ಚಿ ಬಿದ್ದಿರುವಂಥ ಈಶಾನಿ ಹೇಗಾದ್ರೂ ಮಾಡಿ ಈ ಸಪೋರ್ಟ್ಗೆ ಒಂದು ಇದು ಮಾಡಬೇಕು ಅಂತ ಹೇಳಿ ಹೋಗಿದ್ದಾಳೆ. ಅಂದರೆ ಪ್ರತಾಪ್ಗೆ ಕಪ್ ಸಿಗ್ಬಾರ್ದು, ಈ ವಾರ ನಾಮಿನೇಟ್ ಆಗಿದ್ದಾನೆ, ಹಂಡ್ರೆಡ್ ಪರ್ಸೆಂಟ್ ಹೊರಗೆ ಹೋಗೋ ರೀತಿಲಿ ಮಾಡಬೇಕು ಅಂತ ಹೇಳಿ ಸಂಗೀತ ಬಳಿ ಬಂದ್ಬಿಟ್ಟು ಹೇಳ್ತಾ ಇದ್ದಾಳೆ. ಅವನು ಎಂಥ ನನ್ನ ಮಗ ಗೊತ್ತಾ, ಹೊರಗಡೆ ಹೋಗಿ ಎಪಿಸೋಡ್ ನೋಡಂಗೆ ಶ್ರೀರಿ ಶಾಕ್ ಆಗ್ಬಿಡ್ತು. ಯಾಕೆಂದರೆ ಅವನು ನಾಲಾಯಕ್ ನನ್ನ ಮಗ, ನಾಲಾಯಕ್, ನಾನು ತುಂಬಾ ಅಮಾಯಕ ಅನ್ನೋ ರೀತಿಲಿ ಪದ ನೋಡ್ಕೊಂಡು ನಾನು ಏನು ಗೊತ್ತಿಲ್ಲ, ನಾನು ಪಾಪದವನ ರೀತಿಲಿ ನಾಟಕ ಆಡ್ಕೊಂಡೇ ಇದ್ದಾನೆ. ಹೊರಗಡೆ ಹೋಗಿ ನೋಡಿದ್ರೆ ಅವನು ಎಷ್ಟು ಪಾಪದವನು ಅಂತ ಅನಿಸುತ್ತೆ. ನಾವೆಲ್ಲ ಮಾತಾಡ್ರೆ ನಾವುಗಳೇ ಕೆಟ್ಟ ರೀತಿ ಕಾಣ್ತೀವಿ, ಅದಕ್ಕೆ ನಾವೆಲ್ಲ ಬೇಗನೆ ಹೊರಗೆ ಹೋಗಿದ್ದೀವಿ ಅಂತ ಹೇಳಿ ಈಶಾನಿ ಏನೋ ಗೊತ್ತಿಲ್ಲ ಅಮಾಯಕಳ ರೀತಿಲಿ ಮಾತಾಡ್ತಾಳೆ. ನಿಜಕ್ಕೂ ನೀವು ಆ ಮಾತುಗಳನ್ನ ಕೇಳಿ ನೀವೇ ಕೊಡೋ ಒಂದು ತಕ್ಷಣ ಶಾಕ್ ಆಗ್ತೀರಾ. ಅವನು ಬರೀ ಪಾಪದೊಂದು ಅನ್ನೋ ರೀತಿಲಿ ಟ್ರಂಪ್ ಕಾರ್ಡನ್ನು ಉಪಯೋಗಿಸ್ಕೊಂಡು ಇಲ್ಲಿ ಗಂಟ ಬಂದಿದ್ದಾನೆ ಅಂತ ಹೇಳಿ ಆರೋಪಗಳನ್ನು ಮಾಡ್ತಿದ್ದಾರೆ.